ನಮಸ್ತೆ, ನಾವು ಈ ದಿನ ಬೆಳಗ್ಗೆ ರೆಡಿಯಾಗಿ ವಿರೂಪಾಕ್ಷ ಟೆಂಪಲ್ಲು, ಹಂಪೆ ಹಾಗೂ ತುಂಗಭದ್ರಾ ಡ್ಯಾಮ್ಗೆ ಹೋಗಬೇಕು, ನೋಡಬೇಕು ಅಂತ ನಾವು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಮತ್ತು ಟಿಫನ್ ಮುಗಿಸ್ಕೊಂಡು ಒಂದು ಆಟೋ ಬುಕ್ ಮಾಡ್ಕೊಂಡ್ವಿ. ಆಟೋ ಬುಕ್ ಮಾಡಿಕೊಂಡು ಅದರಲ್ಲಿ ಎಲ್ಲ ರೌಂಡ್ ಮುಗಿಸ್ಕೊಂಡು ಬಂದ್ವಿ. ಫಸ್ಟಿಗ ಟಿಫನ್ ಮಾಡಿಕೊಂಡು ನಾವು ತುಂಗಭದ್ರಾ ಡ್ಯಾಮ್ ಹೋಗೋ ರೂಟಲ್ಲೇ ಸಿಗುತ್ತೆ ತುಂಗಭದ್ರಾ ಡ್ಯಾಮ್ ನೋಡಿಕೊಂಡು ಮತ್ತು ವಿರೂಪಾಕ್ಷ ಟೆಂಪಲ್ಲು ಮತ್ತು ಹಂಪೆ ನೋಡೋಕ್ಕೆ ಹೊರಟ್ವಿ.
లోపలికి వస్తా ఉండు.
ಇದೇ ತುಂಗಭದ್ರೆ ಜಲಾಶಯ
టైమింగ్స్ ఉమ్.
ಹೊರಗಡೆ gate. Next back Tungabhadra dam ಕಾಣುತ್ತೆ.
అక్కడ గేట్ బిడతారా? అంటే జనాలు ఉండారు.
నడిచైతే పోవచ్చు.
అంతవరకు పోవాలా, దూరం పోవాలా.
ತುಂಗಭದ್ರಾ ಜಲಾಶಯ
వద్దు, పర్వాలేదు, పదండి.
ಇದು. ತುಂಗಭದ್ರಾ ಜಲಾಶಯ, ತುಂಗಭದ್ರಾ ಡ್ಯಾಮ್ ಈಗ ಈ ಕಡೆಯಿಂದ ಸಹ ನೋಡ್ಕೋಬೋದು. ಸೆಕೆಂಡ್ ಗೇಟು ಇದೆ, ಬೇಕಾದರೆ ಹೋಗಿ ಅಲ್ಲೆಲ್ಲ ನೀರಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಬೋದು. ನಾವು ಸುಮ್ಮನೆ ಹೊರಗಡೆಯಿಂದನೇ ನೋಡಿದ್ವಿ. ನೆಕ್ಸ್ಟು ಆಟೋದಲ್ಲಿ ಹೊರಟ್ವಿ. ವಿರೂಪಾಕ್ಷ ಟೆಂಪಲ್ಗೆ ಹೋಗಬೇಕು ಅಂತ ನಾವು ಹೊರಟ್ವಿ. ಹೋಗ್ತಾ ಏನಾದರೂ ದಾರಿಲಿ ಬೋರ್ ಆಯಿತು, ಚೇಪೆಕಾಯಿ ತೊಗೊಂಡು ತಿನ್ಕೊಂಡು ಹೊರಟ್ವಿ. ಇದೇ ವಿರೂಪಾಕ್ಷ ಟೆಂಪಲ್ಲು. ಈಗ ಟೆಂಪಲ್ನ ನೋಡಿಕೊಂಡು, ಟೆಂಪಲ್ ಕ್ಲೋಸ್ ಆಗಿತ್ತು, ಅಂದರೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತಂತೆ. ನಾವು ಒಂದೂವರೆ ಎರಡು ಗಂಟೆಗೆ ಅಲ್ಲಿದ್ವಿ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ತಾಯಿದ್ವಿ ಟೆಂಪಲ್ ಹತ್ರ ಓಪನ್ ಆಗೋವರೆಗೂ. ನಾನು ತುಂಬ ವರ್ಷಗಳಿಂದ ನಾನು ಹಂಪೆ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಇವಾಗ ಸ್ಕೂಲಲ್ಲಿ ಓದಬೇಕಾದ್ರೆ ಎಲ್ಲ ಒಂದು ತರ್ಟಿ ಇಯರ್ಸ್ ಬ್ಯಾಕು ನಾನು ಓದಬೇಕಾದ್ರೆ ಹಂಪೆ ನೋಡಬೇಕು ಅಂತ ತುಂಬಾ ಆಸೆ ಇತ್ತು.
ಚೆನ್ನಾಗಿ ಬರುತ್ತೆ.
ಆ ಕನಸು ನನಗೆ ಈ ದಿನ ಈಡೇರಿತು. Vishnuvardhan sir Vishnuvardhan sir film ನೋಡಿದಾಗೆಲ್ಲ ನನಗೆ ಹಂಪೆ ನೋಡಬೇಕು ಅಂತ ಇಷ್ಟ ಆಗಿತ್ತು. ಅದೇ ಒಂದು ಸಾಂಗಲ್ಲಿದೆಯಾ ಕರ್ನಾಟಕದ ಇತಿಹಾಸದಲ್ಲಿ, ಆ ಫಿಲಮ್ ನೋಡಿದಾಗೆಲ್ಲ ನನಗೆ ವಿಷ್ಣುವರ್ಧನ್ ಸರ್ನ ನೋಡಿದಾಗೆಲ್ಲ ನನಗೆ ಹಂಪೆ ಒಂದು ಸಲ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಆ ಕನಸು ಈ ದಿನ ನನಸಾಯಿತು. ಮೂವತ್ತು ವರ್ಷದ ಕನಸು ನನಗೆ ನನಸಾಯಿತು.
ಅಯ್ಯೋ, ಕೆಳಗಡೆನೂ ಇಳಿದಿದ್ದಾರೆ.
ನನಗೆ ತುಂಬಾ ಖುಷಿ ಆಯಿತು. ಎಲ್ಲ ಪ್ಲೇಸಸ್ಸು ನೋಡ್ಕೊಂಡ್ವಿ. ತುಂಬ ಸೆಕೆ ಆಗ್ತಾಯಿತ್ತು, ಬಿಸಿಲು ಜಾಸ್ತಿ ಇತ್ತು. ಅಲ್ಲಿ ಒಂದು ಐಸ್ ಕ್ರೀಮ್ ತಿಂದ್ಬಿಟ್ಟು ನೆಕ್ಸ್ಟು ಮುಂದೆ ಹೊರಟ್ವಿ ಹಂಪೆ ಇರೋ ಪ್ಲೇಸ್ಗೆ. ಅಲ್ಲೇ ಗಾಡಿ ಇದೆ, ಗಾಡೀಲಿ ಕರ್ಕೊಂಡು ಹೋಗ್ತಾರೆ ಹಂಪೆ ಎಲ್ಲ ಇದೆಲ್ಲ ಸುತ್ಸೋಕ್ಕೆ. ಅಲ್ಲಿ ಗಾಡಿ ಇದೆ, ಗಾಡೀಲೇ ಹೊರಟ್ವಿ ನಾವು. ಟ್ವೆಂಟಿ ರುಪೀಸ್ ಕೊಟ್ಟರೆ ಹೋಗ್ಬಿಟ್ಟು ಮತ್ತೆ ಬರ್ಬೋದು, ಎಲ್ಲ ಸುತ್ತಿಸ್ಕೊಂಡು ಕರ್ಕೊಂಬರ್ತಾರೆ.
Oh, it's video. Moment.
Return ಅವ್ರ ಗಾಡೀಲೇ ನಮ್ಮನ್ನು ಕರ್ಕೊಂಡು ಬಂದು ಹೊರಗಡೆ ಬಿಡ್ತಾರೆ. ಫಾರಿನರ್ಸ್ ಅವ್ರಿಗೆ ನಮ್ಮ ಕಲ್ಚರ್ ನೋಡಿ ತುಂಬಾ ಖುಷಿ ಆಯಿತು. ನಮ್ಮ ಸ್ಯಾರಿ ಉಟ್ಟಿರೋದು ನೋಡಿ ಅವ್ರಿಗೆ ತುಂಬ ಖುಷಿ ಆಯಿತು. ನಾವೊಂದು ಸೆಲ್ಫಿ ಹೊಡ್ಕೋತೀವಿ ಅಂದರು. ಆಯಿತು ಅಂತ ಅವ್ರ ಜೊತೆ ನಾನೊಂದು ಸೆಲ್ಫಿ ಹೊಡ್ಕೊಂಡೆ, ಫೋಟೋನ ತೆಗೆಸ್ಕೊಂಡೆ. ಮತ್ತು ರಿಟರ್ನ್ ಅವ್ರ ಗಾಡೀಲೇ ವಾಪಸ್ಸು ಗೇಟ್ ಹತ್ರ ಕರ್ಕೊಂಬಂದು ಬಿಡ್ತಾರೆ. ಆಮೇಲೆ ಅಲ್ಲೂ ಸಹ ಸುಂದರವಾದ ವಿಗ್ರಹಗಳನ್ನೆಲ್ಲ ಮಾರ್ತಾ ಇದ್ದರು. ಅದನ್ನು ಸಹ ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿತ್ತು ಅಂತ. ನೆಕ್ಸ್ಟ್ ಅಲ್ಲೊಂದು ಫೋಟೋ ಸಹ ತೆಗೆಸ್ಕೊಂಡ್ವಿ ಹಂಪಿ ರಥ ಹತ್ರ, ಹಂಪೆ ತೇರು, ಕಲ್ಲಿನ ತೇರ ಹತ್ರ ಸಹ ಒಂದು ಫೋಟೋ ಹೊಡೆಸ್ಕೊಂಡ್ವಿ.
ಹಾಂ.
ಅದೆಲ್ಲ ಸುತ್ತಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್.
ಆಗೈತೆ.
ಫಾರಿನರ್ಸ್ ಅಂತೂ ನಮ್ಮನ್ನು ನೋಡಿ ತುಂಬ ಖುಷಿ ಆಯಿತು. ನಮ್ಮ ಸ್ಯಾರಿ ಕಲ್ಚರ್ ನೋಡಿಬಿಟ್ಟು, ಸ್ಯಾರಿಲಿ ಬೇರೆ ಹೋಗಿದ್ವಲ್ಲ, ತುಂಬ ಖುಷಿ ಆಯಿತು ಅವ್ರಿಗೆ. ಬನ್ನಿ ಬನ್ನಿ ಒಂದು ಫೋಟೋ ತೊಗೊಳ್ಳೋಣ ಅಂತ ಅವರೇ ಕರೆದ್ರು. ಅವ್ರ ಹತ್ರ ಒಂದು ಫೋಟೋ ತಗೋಸ್ಕೊಂಡು ರಿಟರ್ನ್ ನಾವು ಹೊರಗಡೆ ವಾಪಸ್ ಬಂದ್ವಿ.
Thank you, thank you.
Thank you for watching.